ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟಪ್ನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ 2. ಕೃತಿಮಹೋದದೌ ಪತನ ಕಾರಣಂ ಫಲಮಶಾಶ್ವತಂ ಗತಿನಿರೋಧಕಂ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ನಾವು ಇಂದು ಶ್ಲೋಕ 2ನ ಪವಿತ್ರ ಸಂದೇಶವನ್ನು ಅರಿಯಲು ಮುಂದಾಗಿದ್ದೇವೆ. ಶ್ಲೋಕ 2ನ ಸಾರ. ಶ್ರೀ ರಮಣ ಮಹರ್ಷಿಗಳು ಈ ಶ್ಲೋಕದಲ್ಲಿ ನಾವು ಮಾಡುತ್ತಿರುವ ಕರ್ಮಗಳು ನಮ್ಮನ್ನು ಹೇಗೆ ಜೀವನ ಸಮುದ್ರದಲ್ಲಿ ಮುಳುಗಿಸುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾರೆ. ನಾವು ಪ್ರತಿನಿತ್ಯ ಮಾಡುವ ಎಲ್ಲಾ ಕರ್ಮಗಳು ಒಟ್ಟುಗೂಡಿದರೆ ಅದು ಒಂದು ಮಹಾ ಸಮುದ್ರದಂತೆ ಆಗುತ್ತದೆ. ಈ ಸಮುದ್ರದಲ್ಲಿ ನಾವು ಬೀಳುವ ಕಾರಣವೇ ನಮ್ಮ ನಿರಂತರ ಕರ್ಮಾಸಕ್ತಿಯೇ. ಅಂದರೆ ನಾವು ಫಲದ ಮೇಲೆ ಅಂಟಿಕೊಂಡು ಅದರಲ್ಲಿ ನಮ್ಮ ಶ್ರದ್ಧೆ, ಭಾವನೆ ಮತ್ತು ಆಸೆಗಳನ್ನು ಕಟ್ಟಿಕೊಳ್ಳುತ್ತೇವೆ. ಕೃತಿಮಹೋದದೌ ಪತನ ಕಾರಣಂ, ನಮ್ಮ ಕರ್ಮಗಳೆಂಬ ಈ ಮಹಾ ಸಮುದ್ರದಲ್ಲಿ ನಾವು ಮುಳುಗುತ್ತೇವೆ. ಅದಕ್ಕೆ ಕಾರಣ ನಾವು ಫಲದ ಆಸೆ ಮತ್ತು ನಿರೀಕ್ಷೆಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೇವೆ. ಆ ಫಲ ಶಾಶ್ವತವಲ್ಲ, ಫಲಮಶಾಶ್ವತಂ. ಇಂದು ಲಭಿಸಿದ ಯಶಸ್ಸು ನಾಳೆ ಸಣ್ಣ ಮಾತಾಗಬಹುದು. ಇಂದು ಬಂದ ನೋವು ನಾಳೆ ಆನಂದವಾಗಬಹುದು. ಇಂತಹ ಅಶಾಶ್ವತ ಫಲಗಳ ಹಿಂದೆ ಅಟ್ಟಿ ಹೋದಾಗ ನಮ್ಮ ಪರಮಗತಿಯ ಮಾರ್ಗವೇ ಮುಚ್ಚುತ್ತದೆ, ಗತಿನಿರೋಧಕಂ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.